ಗೆಳೆಯರೇ ಪ್ರತಿನಿತ್ಯದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ಕರ್ನಾಟಕದ ವಿವಿಧ ಭಾಗಗಳ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ ಶಿವಮೊಗ್ಗದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಶಿವಮೊಗ್ಗದಲ್ಲಿ ಇವತ್ತು ನ್ಯೂ ವೆರೈಟಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಸಿದ್ದಾಪುರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಐವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಶಿವಮೊಗ್ಗದಲ್ಲಿ ಇವತ್ತು ಬೆಟ್ಟ ಅಡಿಕೆ ಬೆಲೆ ಎಪ್ಪತ್ತು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿ ಆಗಿದೆ ಶಿವಮೊಗ್ಗದಲ್ಲಿ ಇವತ್ತು ಗೊರಬಲು ಅಡಿಕೆ ಬೆಲೆ ನಲವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಶಿವಮೊಗ್ಗದಲ್ಲಿ ಇವತ್ತು ಸರ್ಕು ಅಡಿಕೆ ಬೆಲೆ ತೊಂಬತ್ನಾಲ್ಕು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಆಗಿದೆ ರೈತ ಬಾಂಧವರೇ ಈ ಒಂದು ವಿಡಿಯೋಗೆ ಮರೆಯದೆ ಲೈಕ್ ಮಾಡಿ ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸುಬ್ರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಯಲ್ಲಾಪುರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಅರವತ್ತಾರು ಸಾವಿರದ ಒಂಬತ್ತು ರೂಪಾಯಿ ಆಗಿದೆ ಹೊನ್ನಳ್ಳಿಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಎಪ್ಪತ್ತೊಂಬತ್ತು ರೂಪಾಯಿ ಆಗಿದೆ ಹೊಳಲ್ಕೆರೆಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಚನ್ನಗಿರಿಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಐನೂರ ಐವತ್ತೈದು ರೂಪಾಯಿ ಆಗಿದೆ ಭದ್ರಾವತಿಯಲ್ಲಿ ಇವತ್ತು ಹೊಸ ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಇನ್ನೂರ ಹನ್ನೊಂದು ರೂಪಾಯಿ ಆಗಿದೆ ಭದ್ರಾವತಿಯಲ್ಲಿ ಇವತ್ತು ಹಳೆಯ ರಾಶಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಶಿರ್ಷಿಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಸಿದ್ದಾಪುರದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ ಮೂವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಶಿರ್ಷಿಯಲ್ಲಿ ಇವತ್ತು ಕೆಂಪು ಗೋಟು ಅಡಿಕೆ ಬೆಲೆ ಮೂವತ್ತಾರು ಸಾವಿರದ ನೂರ ಇಪ್ಪತ್ತ್ಮೂರು ರೂಪಾಯಿ ಆಗಿದೆ ಯಲ್ಲಾಪುರದಲ್ಲಿ ಇವತ್ತು ಕೆಂಪು ಗೋಟು ಅಡಿಕೆ ಬೆಲೆ ಮೂವತ್ತಾರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಚಿತ್ರದುರ್ಗದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ ಮೂವತ್ತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗಿದೆ ಸಿದ್ದಾಪುರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ಮೂವತ್ತಾರು ಸಾವಿರದ ಐನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಸಿರ್ಸಿಯಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ನಲವತ್ತಾರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಯಲ್ಲಾಪುರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ಮೂವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಸಿದ್ದಾಪುರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಶಿರ್ಷಿಯಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗಿದೆ ಯಲ್ಲಾಪುರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ನೂರ ಮೂವತ್ತ್ಮೂರು ರೂಪಾಯಿ ಆಗಿದೆ ಕುಮ್ಮಟದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಕುಂದಾಪುರದಲ್ಲಿ ಇವತ್ತು ಹಳೆ ಚಾಲಿ ಅಡಿಕೆ ಬೆಲೆ ಐವತ್ತ್ಮೂರು ಸಾವಿರ ರೂಪಾಯಿ ಆಗಿದೆ ಕುಂದಾಪುರದಲ್ಲಿ ಇವತ್ತು ಹೊಸ ಚಾಲಿ ಅಡಿಕೆ ಬೆಲೆ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಆಗಿದೆ ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ ಅರಸಿಕೆರೆಯಲ್ಲಿ ಇವತ್ತು ಕೊಬ್ಬರಿ ಮಾರ್ಕೆಟ್ ಬೆಲೆ ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಆಗಿದೆ ಸಿದ್ದಾಪುರದಲ್ಲಿ ಇವತ್ತು ತಟ್ಟೆಬೆಟ್ಟೆ ಅಡಿಕೆ ಬೆಲೆ ಐವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ ಯಲ್ಲಾಪುರದಲ್ಲಿ ಇವತ್ತು ತಟ್ಟೆಬೆಟ್ಟೆ ಅಡಿಕೆ ಬೆಲೆ ಐವತ್ತು ಸಾವಿರದ ಇನ್ನೂರ ಅರವತ್ತೊಂಬತ್ತು ರೂಪಾಯಿ ಆಗಿದೆ ದಾವಣಗೆರೆಯಲ್ಲಿ ಇವತ್ತು ಹಸಿ ಅಡಿಕೆ ಬೆಲೆ ಏಳು ಸಾವಿರದ ಐನೂರು ರೂಪಾಯಿ ಆಗಿದೆ ಪ್ರತಿ ನೂರು ಕೆ ಜಿಗೆ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು